ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಸುಖವಾದಾಗ ದೇವರು ನಮಗೆ ಸಖ, ದುಃಖವಾದರೆ ಅವನು ನಮಗೆ ಶತ್ರು ಅಂತ ಅಲ್ಲ. ಅಥವಾ ದುಃಖವಾದಾಗ ಸಹಾಯಕ್ಕೆ ದೇವರು ಬೇಕು. ದುಃಖವಾದಾಗ ದೇವರು ಸಖ, ಯಾಕೆಂದರೆ ನಮಗೆ ಸಹಾಯ ಮಾಡುವುದಕ್ಕೆ ಬೇಕು ಅಂತ. ಸುಖ ಇದ್ದಾಗ ಅವನದೇನು ಕೆಲಸ ಅಂತ ಆ ರೀತಿ ತಿಳಿಯುವುದಲ್ಲ. ಸುಖವಾದಾಗಲೂ ಆ ಸುಖವನ್ನು ಕೊಟ್ಟವನು ಪರಮಾತ್ಮ ಅಂತ ಚಿಂತನವನ್ನು ಮಾಡ್ತಾ ಆ ಕೊಟ್ಟ ಸುಖವನ್ನು ಅನುಭವಿಸುವ ಯೋಗ್ಯತೆಯನ್ನು ಕೊಡುವುದಕ್ಕಾಗಿಯೂ ದೇವರು ಬೇಕು. ದೇವರು ಸಖನಾಗಿರಬೇಕು. ದುಃಖವಾದಾಗ ದುಃಖವನ್ನು ಪರಿಹಾರ ಮಾಡುವುದಕ್ಕೂ ದೇವರು ಸಖನಾಗಿ ಇರಬೇಕು. ನಾನು ಮಾಡಿದ ಪಾಪಗಳ ಫಲವಾಗಿ ಇಂತಹ ದುಃಖವನ್ನು ಅನುಭವಿಸ್ತಾ ಇದ್ದೇನೆ, ಇಂತಹ ಪಾಪಕರ್ಮಗಳನ್ನು ಮತ್ತೆ ಮಾಡುವುದು ಬೇಡ ಅನ್ನುವಂತಹ ಪ್ರಜ್ಞೆಯನ್ನು ಜಾಗೃತಗೊಳಿಸುವುದಕ್ಕಾಗಿಯೂ ಸಖನಾಗಿ ಪಾಂಡುರಂಗ ದುಃಖವಾದಾಗಲೂ ಇರಬೇಕು. ಆ ದೃಷ್ಟಿಯಲ್ಲಿ ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ ಅಂತ.